ಸಿಗಬೇಕು. ಸಮಾಜಕ್ಕೆ ದುಡಿದ್ರೆ ಸಮಾಜ ಗುರುತಿಸ್ಬೇಕು. ರಾಜಕೀಯದಲ್ಲಿ ಆಗುವಂತ ಅವಮಾನ ಇದೆಯಲ್ಲ, ಅದು ಬಹಳ ದೊಡ್ಡ. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಇಷ್ಟು ತಂದಿದ್ದಾರೆ ಅಂತ ಹೇಳಿದ್ರೆ ದೇವರ ಪಕ್ಕದಲ್ಲಿ ನಿಮ್ಮ ತಂದೆ ತಾಯಿ ಫೋಟೋನ. ರಾಜಕೀಯ ಪ್ರಜ್ಞೆ ನಿಮ್ಗೆ ಎಲ್ಲಿವರೆಗೂ ಬರೋದಿಲ್ಲ. ವಿಶ್ವಕರ್ಮ ಸಮಾಜದ ಮಕ್ಕಳು ವಿದ್ಯಾವಂತರು, ಆದ್ರೆ ಮೀಸಲಾತಿ ಬೇಕು ಅನ್ನುವಂತ ಕಿಚ್ಚು ನಿಮ್ಮ ಮನಸ್ಸು. ಅಪ್ಪ ಅಮ್ಮದಿರ ಕನಸು ನನಸಾಗಬೇಕು ಅಂತ ಹೇಳಿದ್ರೆ, ಒಬ್ಬ ಹಳ್ಳಿನಲ್ಲಿರುವಂತ ಬಡವನ ಸಮಾಜದ ಮಗ ಓದಬೇಕು ಅಂತ ಹೇಳಿದ್ರೆ ಸರ್ಕಾರದ ಸವಲತ್ತು ಸಿಗಬೇಕು ನಿಮಗೆ. ಅದು ಸಿಗಬೇಕು ಅಂತ ಹೇಳಿದ್ರೆ ನಿಮಗೆ ಮೀಸಲಾತಿ ಬೇಕು. ಬಹಳ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ. ಇದಕ್ಕೋಸ್ಕರ ಏನು ಹಳ್ಳಿಗಳಿಂದ ಬಂದಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ಸಹಾಯ ಮಾಡಿದ್ದೀರಿ, ಮತ್ತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಪತ್ರಿಕಾ ಮಿತ್ರರೇ, ದೃಶ್ಯ ಮಾಧ್ಯಮದವರೇ, ಎಲ್ಲ ಸಮಾಜದ ಬಂಧುಗಳೇ, ವಿಶೇಷವಾಗಿ ವಿಶ್ವಕರ್ಮ ಸಮಾಜದ ಎಲ್ಲ ನನ್ನ ರಕ್ತ ಸಂಬಂಧಿಕರೇ, ಎಲ್ರಿಗೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಬಹಳ ಒಂದು ನನಗೆ ವಿಶೇಷವಾದಂಥ ಒಂದು ಸಮಾರಂಭ ಇದು. ಯಾಕಂದರೆ ಒಬ್ಬ ವ್ಯಕ್ತಿ ಒಂದು ಸಮಾಜಕ್ಕೆ ಎಷ್ಟು ಮಾಡಬಲ್ಲ, ಆ ಮಾಡಿದ ಫಲಿತಕ್ಕೆ ಏನಾದರೂ ಸಿಗಬೇಕಲ್ಲ, ಏನಾದರೂ ಸಿಗಬೇಕು. ಸಮಾಜಕ್ಕೆ ದುಡಿದ್ರೆ ಸಮಾಜ ಗುರುತಿಸ್ಬೇಕು, ಪಕ್ಷದಲ್ಲಿ ದುಡಿದ್ರೆ ಪಕ್ಷ ಗುರುತಿಸ್ಬೇಕು, ರಾಜಕೀಯದಲ್ಲಿ ದುಡಿದ್ರೆ ರಾಜಕೀಯದ ಆ ಪ್ರಭಾವ ಅವ್ರನ್ನ ಗುರುತಿಸ್ಬೇಕು. ಗುರುತಿಸದೆ ಹೋದ್ರೆ ಆ ವ್ಯಕ್ತಿ ಎಷ್ಟು ನಿರಾಶೆ ಆಗ್ತಾನೆ. ಆ ನಿರಾಶೆ ಆದ್ರೂ ಕೂಡ ಎಲ್ಲೂ ಹೇಳ್ಕೊಂಡಿರ, ಅವಮಾನಗಳಾದ್ರೂ ಕೂಡ ಎಲ್ಲೂ ಕೂಡ ಅದನ್ನ ಬಹಿರಂಗ ಪಡಿಸ್ಕೊಂಡಿರ, ತಿರಸ್ಕಾರಗೊಂಡ್ರು ಕೂಡ ಎಲ್ಲೂ ಹೇಳಕ್ಕಾಗದಿರ, ಮನಸ್ಸಿನಲ್ಲೇ ಇದ್ದು ಹೋರಾಟ ಮಾಡಿ ಕೊನೆಗೆ ತಾನು ಏನು ಆಗಬೇಕು ಅದು ಆದಾಗ ಇಡೀ ಸಮಾಜ ಆತನ್ನ ನೆನಪು ಮಾಡ್ಕೊಳ್ಳುತ್ತೆ, ಸಮಾಜ ಅವನು ಒಟ್ಟಿಗಿರುತ್ತೆ ಅನ್ನೋದಕ್ಕೆ ನಮ್ಮೆದುರಿಗಿರ್ತಕ್ಕಂಥ ಪ್ರತ್ಯಕ್ಷವಾದಂಥ ವ್ಯಕ್ತಿ ಇವತ್ತಿನ ಮಹಾಪೌರರು, ಪೂಜ್ಯ ಪೌರರಾದಂಥ ಶ್ರೀ ಬಡ ಬಡವಣ ರಾಮಣ್ಣ ಬಡಿಗೇರವರು. ರಾಮಣ್ಣ ಬಡಿಗೇರವ್ರ ಬಗ್ಗೆ ನನಗೆ ಬಹಳ ಅಭಿಮಾನ. ನಾನು ಒಂದು ಆರು ತಿಂಗಳಿಂದ ಯಾವ ಕಾರ್ಯಕ್ರಮಕ್ಕೂ ಹೋಗಲ್ಲ. ಏನ್ ನಡೆಯುತ್ತೆ, ಏನ್ ನಡೀತಾ ಇದೆ ಸಮಾಜದಲ್ಲಿ, ನಾನು ಇಲ್ಲದೆ ಹೋದ್ರೆ ಸಮಾಜ ಎಲ್ಲ ಎಲ್ಲಿ ಎಷ್ಟು ಮಟ್ಟಿಗೆ ಬೆಳೆಯುತ್ತಿದ್ದು ನೋಡಬೇಕು ಅಂತ ಸುಮ್ಮನೆ ತಟಸ್ಥವಾಗಿರ್ತಾ ಇದ್ದೀನಿ. ಏನ್ ಮಾಡ್ಬೋದು ಇವರು?
ನಾನು ಯಾವುದಕ್ಕೂ ಹೋಗ್ಲಿಲ್ಲ, ನಾನು ಯಾವ ರಾಜಕೀಯದಲ್ಲೂ ಪಾಲ್ಗೊಳ್ಳಲಿಲ್ಲ, ಯಾವ ಸಮಾವೇಶದಲ್ಲೂ ಪಾಲ್ಗೊಳ್ಳಲಿಲ್ಲ, ಯಾವುದೇ ಹೋರಾಟದಲ್ಲೂ ಭಾಗವಹಿಸಲಿಲ್ಲ. ನೋಡ್ತಾ ಇದ್ದೀನಿ. ಆದರೆ ರಾಮಣ್ಣ ಬಡಿಗೇರ ಮಹಾಪೌರರು ಆದರೂ ಒಂದು ಕೂಡಲೇ ಈ ಸನ್ಮಾನಕ್ಕೆ ನಾನು ಬರಬೇಕು ಅಂತ ಸಮಯವನ್ನು ನಿಗದಿಪಡಿಸೋನು ನಾನೇನೆ. ಸಮಾಜ ಆತನಿಗೆ ಕೃತಜ್ಞತೆ ಸಲ್ಲಿಸುವಂಥ ದಿವಸ ಆಗ್ಬೇಕು ಇವತ್ತು. ಎಷ್ಟು ತಿರಸ್ಕಾರ ನಿಮಗೆಲ್ಲ ಗೊತ್ತಾಗೋದಿಲ್ಲ, ನಿಮಗೆಲ್ಲ ಗೊತ್ತಿಲ್ಲ. ರಾಜಕೀಯದಲ್ಲಿ ಆಗುವಂಥ ಅವಮಾನ ಇದೆಯಲ್ಲ, ಅದು ಬಹಳ ದೊಡ್ಡ ಅವಮಾನ. ಅದು ನಮಗೆ ಯೋಗ್ಯತೆ ಇದ್ರೂ ನಮ್ಮನ್ನು ಗುರುತಿಸಿದ ಸುಮ್ಮನೆ ಇರ್ತಾರಲ್ಲ, ಅದಕ್ಕಿಂತ ದೊಡ್ಡ ಅವಮಾನ ಅಲ್ಲ ಅದು. ಅದಕ್ಕೆ ಇವತ್ತಿನ ಈ ವೇದಿಕೆಯಲ್ಲಿ ನಾನು ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ಮುಖಂಡರುಗಳಿಗೆ, ರಾಮಣ್ಣನಿಗೆ ಸಹಾಯ ಮಾಡಿದಂಥ ಎಲ್ಲ ನಾಯಕರುಗಳಿಗೆ ಸಮಾಜದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸಲ್ಲಿಸಬೇಕು ನಾವು. ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಗುಡಿಗೋಪುರಗಳನ್ನ ಕಟ್ಟಿಕೊಟ್ರು ಕೂಡ ಇವತ್ತಿಗೂ ನಾವು ದೇವಸ್ಥಾನದ ಗರ್ಭಗುಡಿನಲ್ಲಿ ಹೋಗಲ್ಲ. ಆಗಿರುವಾಗ ಒಂದು ಪ್ರತಿಷ್ಠಿತವಾದಂಥ ಒಂದು ಅವಕಾಶ ಕೊಟ್ಟಾಗ ನಾವು ಆ ಕೊಟ್ಟವ್ರನ್ನೂ ಮರೆಯಂಗಿಲ್ಲ, ಅದನ್ನು ನಿಭಾಯಿಸಿದವ್ರನ್ನೂ ನಾವು ಬಿಡಂಗಿಲ್ಲ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾದ ಕಳೆಯನ್ನು ಬಂದಿದೆ. ಇದನ್ನು ಸಮಾಜ ಏನು ಆಯೋಜನೆ ಮಾಡಿದೆ, ಇದಕ್ಕೆ ಮತ್ತೊಂದು ಸಾರಿ ನಾನು ಎಲ್ಲ ಸಮಾಜ ಬಂಧುಗಳನ್ನು ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಪ್ರತಿಭಾ ಪುರಸ್ಕಾರ, ನಿಮ್ಮೆಲ್ಲ ಹಳ್ಳಿಯಿಂದ ಬಂದಿರ್ತೀರ, ಬೆಂಗಳೂರು ವಾಸನೆ ಗೊತ್ತಿರಲ್ಲ ನಿಮಗೆ, ನಿಮಗೆ ಸತ್ಯ ಗೊತ್ತಾಗಬೇಕು. ಅದಕ್ಕೆ ಏನು ಹೇಳಬೇಕು ಅಂತ ನನ್ನ ಮನಸ್ಸಿನಲ್ಲಿ ತೊಳಲಾಟ. ನಿಮ್ಮ ಭವಿಷ್ಯದ ಬಗ್ಗೆ ಹೇಳ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಸಾಕಿ ಇವತ್ತು ಈ ಸ್ಥಾನಕ್ಕೆ ತಂದಿದ್ದಾರೆ ಅವರ ವ್ಯವಸ್ಥೆ ಹೇಳ, ಈ ಸಮಾಜ ಮುಂದೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ, ಅಥವಾ ಈ ಸಮಾಜ ಎಷ್ಟು ನಿರ್ಲಕ್ಷ್ಯಕ್ಕೆ ಒಳಪಟ್ಟು ಮುಂದಿನ ಐವತ್ತು ವರ್ಷದಲ್ಲಿ ನಾವೆಲ್ಲ ಏನಾಯ್ತೀವಿ ರಾಜಕೀಯವಾಗಿ ಅಂತ ಹೇಳ, ಯಾವುದನ್ನ ಹೇಳ್ಬೇಕು ನಿಮಗೆ ಈ ಚಿಕ್ಕ ವಯಸ್ಸಿನಲ್ಲಿ ಅಂತ ನನಗೆ ಗೊತ್ತಾಗ್ದಿರೋ ನಾನು ತೊಳಲಾಟದಲ್ಲಿದ್ದೆ. ಆದರೆ ನೀವೆಲ್ಲನೂ ಕೂಡ ಸ್ವಲ್ಪ ಬುದ್ಧಿವಂತರಿರ್ತೀರಾ. ಯಾಕಂತ ಹೇಳಿದ್ರೆ ಇವತ್ತಿನ ಈ ಸ್ಥಿತಿಗೆ ನಿಮ್ಮನ್ನ ನಿಮ್ಮ ತಂದೆ ತಾಯಿಂದಿರು ಈ ಬೆಳವಣಿಗೆ ಮಾಡಬೇಕಾದ್ರೆ ಎಷ್ಟು ಒದ್ದಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗಲಿ ಅಂತ ಸ್ವಲ್ಪ ವಿಷಯನ ವಿಷಯಾಂತರ ಮಾಡಿ ಹೇಳ್ತೇನೆ.
ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮ ಸಮಾಜದ ಜನಸಂಖ್ಯೆ ನಲವತ್ತು ಲಕ್ಷ ಇದೆ. ಭಾರತ ದೇಶದಲ್ಲಿ ಹತ್ತು ಕೋಟಿ ಇದೆ. ಆದರೂ ಈ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ಸಿಗಲಿಲ್ಲ. ಈ ಸಮಾಜದ ಮಕ್ಕಳು ವಿದ್ಯಾವಂತರಾಗೋದಿಕ್ಕೆ ಯಾವುದೇ ಅವಕಾಶವಿಲ್ಲ. ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಇಷ್ಟು ತಂದಿದ್ದಾರೆ ಅಂತ ಹೇಳಿದ್ರೆ ದೇವರ ಪಕ್ಕದಲ್ಲಿ ನಿಮ್ಮ ತಂದೆ ತಾಯಿ ಫೋಟೋನ ಇಡಬೇಕು ನೀವು. ಯಾಕಂದ್ರೆ ನಿಮಗೆ ಯಾವುದೇ ಸವಲತ್ತಿಲ್ಲ. ನಿಮಗೆ ರಾಜಕೀಯವಾಗಿ ನೀವು ಎಲ್ಲಿವರೆಗೆ ಗುರುತಿಸ್ಕೊಳ್ಳೋದಿಲ್ಲ, ರಾಜಕೀಯ ಪ್ರಜ್ಞೆ ನಿಮ್ಗೆ ಎಲ್ಲಿವರೆಗೂ ಬರೋದಿಲ್ಲ, ವಿಶ್ವಕರ್ಮ ಸಮಾಜದ ಮಕ್ಕಳು ವಿದ್ಯಾವಂತರಾಗೋದಿಲ್ಲ. ನಿಮಗೆ ಮೀಸಲಾತಿ ಅನ್ನೋ ಪದದ ಅರ್ಥ ಎಲ್ಲಿವರೆಗೆ ನಿಮಗೆ ಗೊತ್ತಾಗೋದಿಲ್ಲ, ಅಲ್ಲಿವರೆಗೂ ನೀವು ಬೆಳೆಯೋದಿಲ್ಲ. ಅಸಲಿಗೆ ಮೀಸಲಾತಿ ಅಂದ್ರೆ ಏನು ಅಂತ ನೀವು ಎಲ್ಲಿವರೆಗೂ ಅರ್ಥ ಮಾಡ್ಕೊಳೋದಿಲ್ಲ, ಅಲ್ಲಿವರೆಗೆ ನೀವು ಯಾರು ಉದ್ಧಾರನೇ ಆಗೋದಿಲ್ಲ. ನಿಮ್ಮ ಅಪ್ಪ ಅಮ್ಮ ಕತ್ತೆ ತರ ದುಡಿದು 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 ಮಕ್ಕಳನ್ನ ಸಾಕಿ ನಿಮ್ಮನ್ನ ಶಿಕ್ಷಣದಲ್ಲಿ ಎತ್ತು ಕೇಳಿಸ್ತಾರೆ ವಿನಃ ನೀವು ಮುಂದಿನ ದಿನಗಳಲ್ಲಿ ಒಳ್ಳೆ ಭಾಗ್ಯವನ್ನ ಪಡೆಯೋದಕ್ಕಾಗೋದಿಲ್ಲ. ಯಾಕಂದ್ರೆ ಜಾತಿ ವ್ಯವಸ್ಥೆ ಅನ್ನೋದು ನಿಮ್ಮನ್ನ ಹಿಡಿದಿಟ್ಕೊಳ್ಳುತ್ತೆ. ವಿಶ್ವಕರ್ಮ ಸಮಾಜದಲ್ಲಿರ್ತಕ್ಕಂಥ ಮೂಢ ನಂಬಿಕೆಗಳನ್ನ ನೀವು ಎಲ್ಲಿವರೆಗೆ ತೊರೆಯೋದಿಲ್ವೋ ಅಲ್ಲಿವರೆಗೆ ನಿಮ್ಗೆ ಯಾರಿಗೂ ಜ್ಞಾನೋದಯ ಆಗೋದಿಲ್ಲ. ಅಸಲಿಗೆ ನಾವು ಯಾರು ಅನ್ನೋದನ್ನ ನೀವು ಎಲ್ಲಿವರೆಗೂ ತಿಳ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ನೀವು ಸಾಧನೆ ಮಾಡೋದಕ್ಕಾಗೋದಿಲ್ಲ. ಓದ್ತೀರಿ, ನೀವು ಅನ್ಕೊಂಡಿದ್ದ ಜಾಗಕ್ಕೆ ಹೋಗೋದು ಆಗೋದಿಲ್ಲ. ಯಾಕಂದ್ರೆ ನಿಮಗೆ ಮೀಸಲಾತಿ ಇಲ್ಲ. ಮೀಸಲಾತಿ ಯಾವ ಸಮಾಜಗಳಿಗೆ ಇರೋದಿಲ್ವೋ ಆ ಸಮಾಜಗಳು ಉದ್ಧಾರ ಆಗೋದೇ ಬಹಳ ಕಷ್ಟ ಈ ಸಾಮಾಜಿಕ ನ್ಯಾಯದಡಿನಲ್ಲಿ. ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಹಿಂದುಳಿದ ವರ್ಗದಲ್ಲಿದ್ದೇವೆ ನಾವು. ಹಂಗಂದ್ರೆ ನಮ್ಮ ಸಮಾಜದ ಸಂಸ್ಕಾರನೋ ನಮ್ಮ ಬೆಳವಣಿಗೆನೋ ಹಿಂದುಳಿದಿಲ್ಲ. ಆದರೆ ಜಾತಿ ವ್ಯವಸ್ಥೆಯಲ್ಲಿ, ಸಂವಿಧಾನಬದ್ಧವಾಗಿರುವಂತಹ ವ್ಯವಸ್ಥೆಯಲ್ಲಿ ಹಿಂದುಳಿದ ವರ್ಗದಲ್ಲಿದ್ದೀವಿ. ಹಿಂದುಳಿದ ವರ್ಗದಲ್ಲಿ ನೂರ ತೊಂಬತ್ತ ಏಳು ಜಾತಿಗಳಿದೆ. ಆ ನೂರ ತೊಂಬತ್ತೇಳು ಜಾತಿಗಳಲ್ಲಿ ನಮ್ಮದು ಒಂದು ಜಾತಿ. ಹದಿನೈದು ಪರ್ಸೆಂಟ್ ಕರ್ನಾಟಕದಲ್ಲಿ ಮೀಸಲಾತಿ ಇದೆ ಹಿಂದುಳಿದ ವರ್ಗದಲ್ಲಿ. ಅದನ್ನ ನೀವು ಹಂಚ್ಕೋಬೇಕು. ಎಲ್ಲಿ ಹಂಚ್ಕೋತೀರಿ ನೀವು? ಯಾರು ಕೊಡ್ತಾರೆ ನಿಮಗೆ? ಯಾವ ಮೀಸಲಾತಿ ಸಿಗುತ್ತೆ? ಮೀಸಲಾತಿ ಸಿಗಬೇಕು ಅಂತ ಹೇಳಿದ್ರೆ ನೀವು ರಾಜಕೀಯದಲ್ಲಿ ಪ್ರಭಾವ ಇರಬೇಕು, ಮೀಸಲಾತಿ ಏನು ಅಂತ ತಿಳ್ಕೋಬೇಕು. ಅಸಲಿಗೆ ನಮ್ಮ ಮೀಸಲಾತಿಯನ್ನ ಮಾಡುವಾಗ ನಮಗೆ ಎಲ್ಲಿ ದ್ರೋಹ ಆಯ್ತು ಅಂತ ಅದನ್ನ ಮೂಲವನ್ನ ತಿಳಿಬೇಕು.
ಮೀಸಲಾತಿ ಅನ್ನೋದು ಜಾತಿ ವ್ಯವಸ್ಥೆ ಅಲ್ಲ. ಮೀಸಲಾತಿ ಅನ್ನೋದು ನಮ್ಮ ನಮ್ಮ ಅರ್ಹತೆಗಳನ್ನ ಗುರುತಿಸುವಂತ ವ್ಯವಸ್ಥೆ ಅಲ್ಲ. ಸಾಮಾಜಿಕವಾಗಿ ಯಾರ್ಯಾರು ಅನ್ಯಾಯಕ್ಕೊಳಪಟ್ಟಿದ್ದಾರೋ, ಯಾರ್ಯಾರು ಶೋಷಣೆಗೊಳಪಟ್ಟಿದ್ದಾರೋ, ಯಾರ್ಯಾರು ರಾಜಕೀಯದಲ್ಲಿ ನಿರ್ಲಕ್ಷ್ಯಗೊಳಪಟ್ಟಿದ್ದಾರೋ, ಯಾರ್ಯಾರು ಶಿಕ್ಷಣದಲ್ಲಿ ಹಿಂದುಳಿದಿದ್ದಾರೋ ಅಂಥವರನ್ನ ವರ್ಗಗಳಲ್ಲಾಗಿ ಮೀಸಲಾತಿ ಕೊಡೋದಕ್ಕೆ ಮೀಸಲಾತಿ ಅನ್ನೋ ರೂಪದಲ್ಲಿ ಬರುವಂತ ಸವಲತ್ತುಗಳು. ಆದ್ರೆ ನಿಮ್ಮ ನಮ್ಮನ್ನ ಏನ್ ಮಾಡಿದ್ರು? ಹಿಂದುಳಿದ ವರ್ಗದಲ್ಲಿ ಹಾಕ್ಬಿಟ್ರು. ಬಲಿಷ್ಠವಾಗಿರ್ತಕ್ಕಂಥ ಸಮಾಜದಲ್ಲಿ ನಮ್ಮನ್ನಿಟ್ರು. ವಿಶ್ವಕರ್ಮ ಸಮಾಜಕ್ಕೆ ಯಾವುದೇ ಸವಲತ್ತುಗಳನ್ನ ಬರೋದಕ್ಕಾಗದೇ ಇರೋ ರೀತಿಯಲ್ಲಿ ತಡೆದ್ರು. ಅದಕ್ಕೆ ನಾನು ನಮಗೆ ಎಲ್ಲಿ ಅನ್ಯಾಯ ಆಗಿದೆ ಅನ್ನೋದನ್ನ ನಿಮಗೆ ಗೊತ್ತಾಗಬೇಕು ಅಂತ ಸುಮಾರು ಏಳು ವರ್ಷಗಳ ಕಾಲ ಒದ್ದಾಡಿ ಕುಲಶಾಸ್ತ್ರ ಅಧ್ಯಯನವನ್ನ ಮಾಡಿಸ್ಕೊಂಡು ಬಂದೆ ನಾನು. ಈ ಕುಲಶಾಸ್ತ್ರ ಅಧ್ಯಯನ ಏನು ಅಂತಾನೆ ಗೊತ್ತಿಲ್ಲ ನಿಮಗೆ. ಕುಲಶಾಸ್ತ್ರ ಅಧ್ಯಯನ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಹಾವನೂರು ಆಯೋಗವನ್ನ ದೇವರಾಜ್ ಅರಸು ಅವರು ಒಂದು ಕಮಿಟಿ ಮಾಡ್ತಾರೆ. ಆ ಕಮಿಟಿನಲ್ಲಿ ಯಾವ್ಯಾವ ಸಮಾಜಗಳು ನಿರ್ಲಕ್ಷ್ಯಕ್ಕೊಳಪಟ್ಟಿದೆಯೋ ಆ ಸಮಾಜನೆಲ್ಲ ತಗೊಂಡ್ಬಂದು ಮೀಸಲಾತಿ ಕ್ಷೇತ್ರಕ್ಕೆ ಸೇರಿಸಿ ಅನ್ನುವಂಥ ಒಂದು ಆದೇಶ ಬರುತ್ತೆ. ಅವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಸಮಾಜದವರಿಗೆ ಏನು ಗೊತ್ತಿರಲಿಲ್ಲ, ಸುಮ್ಮನೆ ಬಿಟ್ಬಿಟ್ವಿ ನಾವು. ಆಗ ನಮ್ಮನ್ನ ಹಿಂದುಳಿದ ವರ್ಗದಲ್ಲಿ ಹಾಕ್ಬಿಟ್ರು. ಈ ಹಿಂದುಳಿದ ವರ್ಗ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿ ಅನ್ನೋದು ಏನೂ ಗೊತ್ತಿರುವಂತ ಸಂದರ್ಭದಲ್ಲಿ ತಗೊಂಡೋಗಿ ನಮ್ಮನ್ನ ಹಿಂದುಳಿದ ವರ್ಗದಲ್ಲಿ ಹಾಕ್ಬಿಟ್ರು. ಹಿಂದುಳಿದ ವರ್ಗದಲ್ಲಿ ನೂರ ತೊಂಬತ್ತೇಳು ಜಾತಿನ ಹಾಕಿದ್ರು. ಅವತ್ತೇನಾದ್ರೂ ಸಮಾಜದ ಬಗ್ಗೆ ಸಂಘಟನೆ ಇದ್ದು ಸಮಾಜ ಏನಾದ್ರು ಎಚ್ಚೆತ್ತುಕೊಂಡಿದ್ರೆ ನಾವು ಇಷ್ಟೆಲ್ಲ ನಿರ್ಲಕ್ಷ್ಯಕ್ಕೆ ಗುರಿಯಾಗಿದ್ದವರು ಅಂತ ಯಾವಾಗಲೂ ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರ್ಬೇಕಾಗಿತ್ತು. ನಿಮ್ಗೆ ಗೊತ್ತಿಲ್ಲ, ಅದನ್ನೇ ಹೇಳೋದು ವಿದ್ಯಾವಂತರಾಗೋ ಮೊದಲು ಎಲ್ಲ ತಿಳ್ಕೊಳ್ರಿ ಅಂತ. ಈ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಅನ್ನೋದೆಲ್ಲನೂ ಕೂಡ ಜಾತಿ ಆಧಾರದಲ್ಲಿ ಕೊಡೋದಲ್ಲ. ಆ ವರ್ಗಗಳಿಗೆ ಏನೆಲ್ಲ ಅನ್ಯಾಯ ಆಗಿದೆಯೋ ಅದನ್ನ ಕೊಡುವಂತದ್ದನ್ನ ವರ್ಗಗಳ ಮಾಡಿದ್ರು. ನಮ್ಮ ಸಮಾಜ ಇವತ್ತಿಗೂ ಭಾರತ ದೇಶದಲ್ಲಿ ಎಷ್ಟೋ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಯಲ್ಲಿದ್ದೀವಿ ನಾವು. ಎಷ್ಟೋ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದಲ್ಲಿದ್ದೀವಿ ನಾವು.
ಬರೀ ಬರೀ ನಂಜುಂಡಿ ಅವರು ಮೊದಲಾಗೆ ಮಾಡ್ತಾ ಇಲ್ಲ, ಏನಾದರೂ ಅವ್ರು ಬರಬೇಕು ಮುಂದಕ್ಕೆ. ಮತ್ತೆ ಪ್ರಾಸ್ತಾವಿಕವಾಗಿ ಹೇಳುವಾಗಲೂ ಹೇಳಿದ್ರು, ಅಧ್ಯಕ್ಷರು ವರ್ಷಕ್ಕೊಂದು ಸಾರಿ ಆದರೂ ವಿಶ್ವಕರ್ಮ ಜಯಂತಿನ ಆಚರಣೆ ಮಾಡಬೇಕು, ರಾಜ್ಯದವ್ರನ್ನೆಲ್ಲ ಸೇರಿಸಿ ಅಂತ. ಮತ್ತೆ ಎಲ್ಲರೂ ಅವರವರ ಅಭಿಪ್ರಾಯವನ್ನು ಹೇಳಿದ್ರು. ಆದರೆ ಎಲ್ಲಿವರೆಗೆ ನನ್ನ ಆಯಸ್ಸು ಇಪ್ಪತ್ತ ಏಳು ವರ್ಷ ನನ್ನ ಆಯಸ್ಸನ್ನ ಈ ಸಮಾಜಕ್ಕೆ ಕೊಟ್ಟಿದ್ದೇನೆ, ಇನ್ನೊಂದಷ್ಟು ವರ್ಷ ಬದುಕಬಲ್ಲೆ. ಅದಾದ ನಂತರ ನಿಮ್ಮನ್ನು ಯಾರು ಕಾಯ್ತಾರೆ? ನೀವೇ ಕಾಪಾಡ್ಕೋಬೇಕು. ಅದಕ್ಕೆ ನೋಡೋಣ ಏನ್ ಮಾಡ್ತಾರೆ ಸಮಾಜದವರು ಅಂತ ನೋಡಿದ್ರೆ ನೀವೇನೂ ಮಾಡ್ತಾ ಇಲ್ಲ. ಯಾವಾಗ ಸಮಾಜದ ಕುಂದು ಕೊರತೆಗಳು ಪ್ರತಿಯೊಬ್ಬರಿಗೂ ಅರ್ಥ ಆಗೋದಿಲ್ವೋ ಅಲ್ಲಿಗೆ ಸಮಾಜ ನಿಂತೋಗುತ್ತೆ ಅಂತ ಅರ್ಥ. ಸಂಘಟನೆ ಅನ್ನೋದು ತಾಯಿ ತರ ಇಟ್ಟುಕೊಂಡು ಹೋರಾಟ ಮಾಡದೆ ಹೋದ್ರೆ ಇವತ್ತಿಗೆ ನೀವು ಯಾರು ವಿಶ್ವಕರ್ಮರು ಅಂತ ರಾಜ್ಯದಲ್ಲಿ ಗುರುತಿಸ್ಕೊತಾ ಇರಲಿಲ್ಲ. ಒಂದು ಕಡೆ ನೀವು ಕಮ್ಮಾರರಾಗ್ತಾ ಇದ್ರಿ, ಒಂದು ಕಡೆ ಬಡಗೇರಾಗ್ತಾ ಇದ್ರಿ, ಆ ಕಡೆ ಬೆಳ್ಳಿ ಬಂಗಾರ ಮಾಡೋರು ಬೇರೆ ಆಗ್ತಾ ಇದ್ರು. ಎಲ್ಲ ಉಪಜಾತಿಗಳನ್ನು ಹೇಳ್ಕೊಂಡೇ ರಾಜ್ಯದಲ್ಲಿ ಬದುಕ್ತಾ ಇದ್ರಿ. ಅದನ್ನೆಲ್ಲ ಒಂದು ಮಾಡೋಕ್ಕೆ ನನಗೆ ಇಪ್ಪತ್ತೈದು ವರ್ಷ ಆಯ್ತು. ರಾಜ್ಯದಲ್ಲಿ ನೀವು ನಲವತ್ತು ಲಕ್ಷ ಜನ ಇದ್ದಾರೆ ಅನ್ನೋದಕ್ಕೆ ಆ ಸಂಘಟನೆ ಬೇಕಾಯ್ತು. ಈ ವಿಶ್ವಕರ್ಮರನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ವಿಶ್ವಕರ್ಮ ಜಯಂತಿ ಮಾಡಬೇಕು ಅಂದ್ರೆ ಎಂಟು ವರ್ಷ ಮಾಡಿದ್ದಾಯ್ತು ಅದಕ್ಕೋಸ್ಕರ. ಅದಾದ ನಂತರ ಶುರುವಾಯ್ತು ಕುರುಬ ಜಯಂತಿ, ಕುರುಬ ಕುರುಬ ಜಯಂತಿ ಬಿಟ್ರೆ, ಕನಕ ಜಯಂತಿ ಬಿಟ್ರೆ, ವಿಶ್ವಕರ್ಮ ಜಯಂತಿನ ಎಂಟು ವರ್ಷಗಳ ಸತತ ಹೋರಾಟದಿಂದ ನಿಮಗೆ ತಂದು ಕೊಟ್ಟಿದ್ದೆ. ಅದನ್ನ ಜಕಣಾಚಾರ್ಯ ಅವರು ನಮ್ಮವರೇ ಅಲ್ಲ ಅಂದ್ಬಿಟ್ರು. ಜಕಣಾಚಾರ್ಯ ಅನ್ನೋ ವ್ಯಕ್ತಿನೇ ಇಲ್ಲ, ಆತ ವಿಶ್ವಕರ್ಮದವರು ಅಂತ ಸುಮ್ಮನೆ ಬಾಯಿನಲ್ಲಿ ಮಾತಾಡ್ಕೋತಾರೆ ಅಂದ್ರು. ಜಕಣಾಚಾರ್ಯ ನಮ್ಮವನು ಅಂತ ಹೇಳೋದಕ್ಕೆ ಏಳು ವರ್ಷಗಳ ಕಾಲ ಹೋರಾಟ ಮಾಡಿದ್ದಾಯ್ತು. ನಮ್ಮ ಸಮಾಜದವ್ರನ್ನ ನಮ್ಮವನು ಅಂತ ಹೇಳೋಕೆ ಏಳು ವರ್ಷ ಕಾರ್ಯಕ್ರಮಗಳನ್ನು ಮಾಡಿದ ನಂತರ ಸರ್ಕಾರ ಜನವರಿ ಒಂದನೇ ತಾರೀಕು ಜಕಣಾಚಾರಿ ಸಂಸ್ಕರಣಾ ದಿನಾಚರಣೆ ಮಾಡ್ತು. ಇದೇ ವಿಶ್ವಕರ್ಮ ಅಭಿವೃದ್ಧಿ ನಿಗಮ ದೇವರಾಜ ಅರಸು ಅವರ ಒಕ್ಕೂಟದಲ್ಲಿ ಸೇರ್ಕೊಂಡಿತ್ತು. ಅದಕ್ಕೆ ಎಂಟು ವರ್ಷ ಹೋರಾಟ ಮಾಡಿಬಿಟ್ಟು ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಪ್ರತ್ಯೇಕವಾಗಿ ವಿಶ್ವಕರ್ಮ ಅಭಿವೃದ್ಧಿ ನಿಗಮನ ಮಾಡೋದಕ್ಕೆ ಎಂಟು ವರ್ಷ ಬೇಕಾಯ್ತು. ಇವೆಲ್ಲನೂ ಕುತ್ಕೊಂಡು ಕಾರ್ಯಕ್ರಮಗಳು ಮಾಡಿದ್ರೆ ಬರೋದಿಲ್ಲ, ಹೋರಾಟಗಳನ್ನು ಮಾಡಬೇಕು. ನಮಗೆ ಬೇಕು ಅನ್ನೋದು ಸರ್ಕಾರಕ್ಕೆ ಮನದಟ್ಟು ಮಾಡಿಕೊಡ್ಬೇಕು. ನೀವೆಲ್ಲ ಒಂದಾಗಬೇಕು, ಆಗ ಸಮಾಜ ಉಳಿಯುತ್ತೆ. ಅದಕ್ಕೆ ನಾನು ಹೇಳಕ್ ಹೊರಟಿದ್ದು, ಇವತ್ತು ಇವತ್ತೆಲ್ಲ ನಿಮ್ಮ ನಿಮ್ಮ ಭವಿಷ್ಯ ಯಾವುದ್ರ ಮೇಲೆ ನಿಂತಿದೆ ಅಂತ ಹೇಳಿದ್ರೆ ಮೀಸಲಾತಿ ಮೇಲೆ ನಿಂತಿದೆ.
ಮೀಸಲಾತಿ ಅನ್ನೋದು ಜಾತಿ ಆಧಾರಿತವಾಗಿ ಬ್ರಾಹ್ಮಣರ ಜೊತೆಗೆ ಹೋಲಿಕೆ ಮಾಡ್ಕೋಬೇಡಿ. ಜನಿವಾರ ಕೇವಲ ಬ್ರಾಹ್ಮಣರು ವಿಶ್ವಕರ್ಮರು ಮಾತ್ರ ಹಾಕೋದಲ್ಲ, ಹಿಂದುಳಿದ ವರ್ಗದಲ್ಲಿ ಏಳೆಂಟು ಸಮಾಜಗಳು ಜನಿವಾರ ಹಾಕ್ತಾರೆ. ಹಂಗಂತ ಎಲ್ಲರೂ ಬ್ರಾಹ್ಮಣರಲ್ಲ. ನಾವು ಯಾರ್ಯಾರು ದೊಡ್ಡ ಹೆಸರು ಇರ್ತದೋ ಅವೆಲ್ಲ ನಮ್ಮವರೇ ಅನ್ಕೊಂಡ್ಬಿಡ್ತೀವಿ ನಾವು. ಅಲ್ಲ, ನಾವೇ ಬೇರೆ, ವಿಶ್ವಕರ್ಮರೇ ಬೇರೆ. ಐದು ಕಸುಬುಗಳನ್ನು ಮಾಡುವಂತವ್ರನ್ನ ಈ ದೇಶ ವಿಶ್ವಕರ್ಮ ಅಂತ ಗುರುತಿಸುತ್ತೆ. ಮೂಢನಂಬಿಕೆಯನ್ನ ತೊರೆಯಿರಿ. ಇವತ್ತು ನಾನು ಸೆಷನ್ ಅಲ್ಲಿ ವಾದ ಮಾಡಿದ್ದೆ, ನಮ್ಮ ಸಮಾಜದ ನಾಲ್ಕು ದೇವಸ್ಥಾನಗಳನ್ನು ಪ್ರಾಧಿಕಾರ ಮಾಡಿಕೊಡಿ ಅಂತ. ಪ್ರಾಧಿಕಾರ ಅಂದ್ರೆ ಏನು ಗೊತ್ತಿಲ್ಲ ನಮ್ಮವ್ರಿಗೆ. ಸಿರಿಸಂಗಿಗೆ ಇವತ್ತು ನೂರು ಜನ ಹೋದ್ರೆ ಕುತ್ಕೊಳ್ಳೋ ಜಾಗ ಇಲ್ಲ ಅಲ್ಲಿ. ಮೌನಪ್ಪನ ದೇವಸ್ಥಾನಕ್ಕೆ ಹೋದ್ರೆ ನಮಗೆ ರೂಮ್ ಸಿಗೋಲ್ಲ ಅಲ್ಲಿ. ಆ ಪಾಪಾಗ್ನಿ ಮಠಕ್ಕೆ ಹೋದ್ರೆ ದರ್ಶನ ಸಿಗಲ್ಲ, ವ್ಯವಸ್ಥೆ ಇಲ್ಲ ಅಲ್ಲಿ. ಆ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋದ್ರೆ ಎರಡು ಮಾಡ್ಕೊಂಡು ಕೂತಿದ್ದಾರೆ, ಎಷ್ಟು ವ್ಯವಸ್ಥೆ. ಇದೆಲ್ಲ ಒಂದು ಮಾಡಬೇಕು, ಪ್ರಾಧಿಕಾರ ಮಾಡಿ ಅಂತ ಹೇಳಿದ್ರೆ ಪ್ರಾಧಿಕಾರ ಏನು ಅಂತಾನೆ ಗೊತ್ತಿಲ್ಲ ಸಮಾಜಕ್ಕೆ. ಎಷ್ಟು ನೋವನ್ನ ನಾನು ಅನುಭವಿಸಿರ್ತೇನೆ. ಕೋನ್ ರೆಡ್ಡಿ ಅವರು ಕೂತಿದ್ದಾರೆ. ಹಿಂದುಳಿದ ವರ್ಗದಲ್ಲಿ ನಮ್ಮಂತ ಶೋಷಿತ ಸಮಾಜಗಳ ಒಂದು ಅವಕಾಶ ಸಿಕ್ಕದಾಗ್ಲೇನೆ ಏನಾದ್ರೂ ಮಾಡ್ಕೋಬೇಕು, ಈ ಸಮಾಜಕ್ಕೆ ಏನಾದ್ರೂ ಮಾಡ್ಕೊಡ್ಬೇಕು. ಅವಕಾಶ ನನಗೆ ಸಿಕ್ಕಿದಾಗ ನೀವು ನಿದ್ದೆ ಮಾಡಿದ್ರೆ ಸಮಾಜ ನಿದ್ದೆ ಮಾಡಿ ನಿದ್ರೆಲ್ಲೇ ಹೋಗುತ್ತೆ. ಇದೆಲ್ಲ ನಿಮ್ಗೆ ಹೇಳ್ಬೇಕಂತಾನೆ ನಾನು ಬಂದೆ. ಇವತ್ತು ಹಿಂದುಳಿದ ವರ್ಗದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳಿಗಿಂತ ಎಲ್ಲವನ್ನು ಮಾಡ್ಕೊಳ್ಳುವಂತ ಸೃಷ್ಟಿಕರ್ತರು ನಾವಾಗಿದ್ದರೂ ಕೂಡ ಶೋಷಿತ ವರ್ಗದಲ್ಲಿದ್ದೇವೆ. ಅದನ್ನ ಬದಲಾಯಿಸಬೇಕಂದ್ರೆ ರಾಜಕೀಯ ಪ್ರಜ್ಞೆ ನಿಮಗೆ ಬರಬೇಕು. ಎಲ್ಲ ರಾಮಣ್ಣ ಬಡಿಗೆರಾಗೋದಕ್ಕೆ ಸಾಧ್ಯ ಇಲ್ಲ. ಸಮಾಜ ಬಹಳ ದೊಡ್ಡದು, ನಿಮಗೆ ಗೊತ್ತಿಲ್ಲ. ನಾನೊಂದು ಕೊಳಚೆ ಪ್ರದೇಶದಲ್ಲಿ ಹುಟ್ಟಿದವನು. ತಿನ್ನು ಕುಡಿಯೋಕೆ ನೀರಿರಲಿಲ್ಲ. ಜನರಲ್ ಟಾಯ್ಲೆಟ್ ಅಲ್ಲಿರುವಂತ ನೀರು ಕುಡಿದು ಬದುಕಿದವನು ನಾನು ಬಂದವನು. ಆದ್ರೆ ಬಡತನವನ್ನ ದೂರ ತಳ್ಳಬೇಕು ಅಂತ ಛಲದಿಂದ ಮೇಲ್ ಬಂದವನು. ನನ್ನ ಮಕ್ಕಳನ್ನ ಲಂಡನ್ ಓದಿಸ್ತಾ ಇದ್ದೀನಿ ನಾನು. ಯಾಕೆ ಗೊತ್ತಾ? ಒಬ್ಬ ಕೊಳಚೆ ಪ್ರದೇಶದಲ್ಲಿ ಇದ್ರೂ ಕೂಡ ಅವನು ಕಷ್ಟಪಟ್ಟರೆ ಅವನ ಮಕ್ಕಳು ಲಂಡನ್ ಓದ್ಬೋದು ಅಂತ ತೋರಿಸ್ಬೇಕು ಅಂತ ಮಕ್ಕಳನ್ನ ಸೇರಿಸ್ತೇನೆ ನಾನು.
ಎಲ್ರಿಗೂ ಛಲ ಇದೆ ಅಂತ ಬಯಸೋದು ನಾನು. ಅದಕ್ಕೆ ನನ್ನ ಮಗ ಎಂಟನೇ ಕ್ಲಾಸ್ ಇಲ್ಲೇ ಇದ್ರು ಇವತ್ತು ಅವನ್ನ ಕರೆಸ್ದೆ, ಕಾರ್ಯಕ್ರಮ ಇದೆ ಬಾ ನೀನು ನೋಡು ಅಂತೇಳಿ ನಿಮ್ಮ ಸಾಲಲ್ಲಿ ನನ್ನ ಮಗನ ಕೂರಿಸ್ದೆ. ಅವನು ಲಂಡನ್ನಲ್ಲಿ ಎಂ ಬಿ ಎ ಓದ್ತಾ ಇದ್ದಾನೆ ಅವನು. ನಿಮ್ಮ ಸಾಲಲ್ಲಿ ಕೂರಿಸ್ದೆ ಅವನ, ನೋಡು ಸಮಾಜ ಈ ತರ ಇದೆ ಅಂತ. ನಿಮ್ಮ ನನ್ನ ಮಕ್ಕಳು, ನನ್ನ ಮಗನ ಭವಿಷ್ಯ ಎಷ್ಟೋ ಸಮಾಜದ ಮಕ್ಕಳ ಭವಿಷ್ಯನೂ ಅಷ್ಟೇ ನನಗೆ ಮುಖ್ಯ. ನೀವೆಲ್ಲ ಉದ್ಧಾರ ಆಗಬೇಕು. ನೀವೆಲ್ಲರೂ ಕೂಡ ನಮ್ಮ ಕಡ್ಲಿಕೊಪ್ಪ ಹೇಳಿದ್ರು I A S I P S ಆಗ್ಬೇಕು. ಆಗುವಾಗ ಅವರಿಗೆ ಸಿಗಬೇಕಾಗಿರುವಂತ ಮೀಸಲಾತಿಗಳು ಸಿಗಬೇಕು, ಅವರಿಗೆ ಸವಲತ್ತುಗಳು ಸಿಗಬೇಕು. ಎಷ್ಟ್ ಯಾರಾದ್ರೂ ನೋಡಿ ಕೇಳಿದ್ದೀರಾ? ಗ್ರಾಮಾಂತರ ಪ್ರದೇಶದಲ್ಲಿರುವಂತ ಕಬ್ಬಿನ ಕೆಲಸ ಮಾಡುವಂತ ಒಬ್ಬ ಆಚಾರಿ ಮಗಳು I A S ಓದಿದಾಳ, ಇವತ್ತವರೆಗೂ I P S ಮಾಡಿದಾಳ. ನಾನು ಬಂದು ಮೂವತ್ತು ವರ್ಷ ಆಯ್ತು ಈ ಸಮಾಜಕ್ಕೆ, ನನ್ನ ಕಣ್ಣಿಂದ ನೋಡಕ್ ಆಗ್ಲಿಲ್ಲ ನಾನು. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ ನಿಮ್ಮ ನಿರ್ಲಕ್ಷ್ಯತನ, ನಿಮ್ಮ ಬೇಜವಾಬ್ದಾರಿ, ಸಮಾಜದ ಬಗ್ಗೆ ಏನ್ ತಿಳ್ಕೊಳ್ಬೇಕು ಅದು ತಿಳ್ಕೊಳ್ತೀರ, ಸುಮ್ಮನೆ ಕೂತ್ಕೊಂಡಿರೋದು. ಇದರಿಂದ ಹೊರಗಡೆ ಬರಬೇಕು ಅಂತ ಹೇಳಿದ್ರೆ ಇವತ್ತ ನಡೆದಂತ ಕಾರ್ಯಕ್ರಮಗಳು ಎಲ್ಲಾ ತಾಲೂಕುಗಳಲ್ಲಿ, ಹೋಬಳಿಗಳಲ್ಲಿ ಆಗ್ಬೇಕು. ಈ ಸಮಾಜ ಜಾತಿ ನಂಬ್ಕೊಂಡು ಬಂದಿಲ್ಲ. ಕೊನೆ ಮಾತು ನಂದು. ಈ ವಿಶ್ವಕರ್ಮ ಸಮಾಜ ಅನ್ನೋದಿದೆಯಲ್ಲ, ಇದು ಸಮಾಜ ಜಾತಿಗೋಸ್ಕರ ಬಂದಿದ್ದಲ್ಲ, ಇದು ಈ ದೇಶದ ಸಂಸ್ಕೃತಿಯನ್ನು ಉಳಿಸುವಂತ ಸಮಾಜ ನಮ್ದು. ನಾವು ಉಳಿದ್ರೆ ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಗುಡಿಗೋಪುರಗಳನ್ನು ಏನ್ ಕಟ್ಟಿ ಬಿಟ್ಟು ಹೋಗಿದ್ದಾರೆ ನಮ್ಮವರು, ಅದನ್ನು ಉಳಿಸೋದಕ್ಕೆ ಒಂದು ಅವಕಾಶ ಇಟ್ಕೊಡ್ತಿರ್ತೀವಿ, ಕೊಡಿ ಅಂತ ಹೋರಾಟ ಮಾಡ್ತಾ ಇದೀವಿ ನಾವು. ನಾವು ಬದುಕಬೇಕು, ಸಂಸ್ಕೃತಿಯನ್ನು ಉಳಿಸ್ಕೊಂಡು ಹೋಗ್ಬೇಕು ಅಂತ ಸಮಾಜ ನಮ್ದು. ನೀವೆಲ್ಲ ಮೂಢ ನಂಬಿಕೆಯಿಂದ ಈಚೆ ಬರಬೇಕು. ಏನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ನಿಮ್ಮ ಅಪ್ಪ ಅಮ್ಮ ಏನೆಲ್ಲ ಮಾಡಿದ್ದಾರೆ, ಇಂಥ ಒಂದು ನಿರ್ಲಕ್ಷ್ಯದ ಹೊಂದಿರ್ತಕ್ಕಂಥ ಬಂದಿದ್ದೀರಿ ನೀವು. ನೀವು ಇನ್ನಷ್ಟು ಸಮಾಜದ ಬಗ್ಗೆ ತಿಳ್ಕೊಳ್ಳಿ, ಹೆಚ್ಚು ಓದಿ. ಆದ್ರೆ ಮೀಸಲಾತಿ ಬೇಕು ಅನ್ನುವಂಥ ಕಿಚ್ಚು ನಿಮ್ಮ ಮನಸ್ಸಿನಲ್ಲಿ ಇರಲಿ. ಮೀಸಲಾತಿ ಅನ್ನೋದು ನಮ್ಮ ಹಕ್ಕು, ಭಿಕ್ಷೆ ಅಲ್ಲ ಅದು. ಮೀಸಲಾತಿ ಅನ್ನೋದು ಸಂವಿಧಾನಬದ್ಧವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಕೊಟ್ಟು ಹೋಗಿರುವಂತ ಕೊಡುಗೆ ಅದು. ನಾವು ಅದನ್ನು ಅರ್ಥ ಮಾಡ್ಕೊಂಡ್ರೆ ಎಲ್ಲೋ ಇದ್ದೇವೆ. ನಿಮ್ಮ ಭವಿಷ್ಯ ಉಜ್ವಲ ಆಗಬೇಕು ಅಂತ ಹೇಳಿದ್ರೆ, ನಿಮ್ಮ ಅಪ್ಪ ಅಮ್ಮದಿರ ಕನಸು ನನಸಾಗಬೇಕು ಅಂತ ಹೇಳಿದ್ರೆ, ಒಬ್ಬ ಹಳ್ಳಿನಲ್ಲಿರುವಂತ ಬಡವನ ಸಮಾಜದ ಮಗ ಓದಬೇಕು ಅಂತ ಹೇಳಿದ್ರೆ ಸರ್ಕಾರದ ಸವಲತ್ತು ಸಿಗಬೇಕು ನಿಮಗೆ. ಅದು ಸಿಗಬೇಕು ಅಂತ ಹೇಳಿದ್ರೆ ನಿಮಗೆ ಮೀಸಲಾತಿ ಬೇಕು.
ಇದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಕು, ಇಟ್ಕೋತೀರಾ ಅಂತ ಅನ್ಕೊಂಡಿದ್ದೇನೆ. ಬಹಳಷ್ಟು ಜನ ನಾಯಕರುಗಳು ಸಮಾಜಕ್ಕೋಸ್ಕರ ಹೋರಾಟ ಮಾಡಿದಂಥವ್ರು. ಎಂಬತ್ತು, ತೊಂಬತ್ತು, ತೊಂಬತ್ತು ಎಷ್ಟು ವರ್ಷ ನಮ್ಮ ಸುವರ್ಣ ಬಡಿಗೇರವರು, ಅವೆಲ್ಲ ಮರೆಯೋಕ್ಕಾಗೋದಿಲ್ಲ. ಆ ವಯಸ್ಸೇ ಆಗೋಗ್ಬಿಟ್ಟ ಮನುಷ್ಯ ಸಮಾಜ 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 ಅಂತ. ನೈಂಟಿ ಪ್ಲಸ್ ಅವರು, ತೊಂಬತ್ತು ಪ್ಲಸ್ ಅವರು, ಈ ಥರದ ಭಾಳ ಜನ ಕೂತಿದ್ದಾರೆ ಸಮಾಜಕ್ಕೋಸ್ಕರ ತಮ್ಮ ಆಯಸ್ಸನ್ನು ಬಲಿ ಕೊಟ್ಟಿರುವಂಥವ್ರು. ಅವ್ರಿಗೆಲ್ಲ ಒಳ್ಳೇದಾಗಬೇಕು. ಅವರು ಕೊನೆಗಾಲದಲ್ಲಿ ಆ ಸಮಾಜ ಚೆನ್ನಾಗಿದೆ ಅನ್ಬೇಕಂದ್ರೆ ನಿಮಗೆ ರಾಜಕೀಯ ಪ್ರಜ್ಞೆ ಬರಬೇಕು. ಅದು ಬರಲಿ, ಅದೆಲ್ಲ ನಿಮಗೆ ಕೊಡಲಿ ಅಂತ ಆ ಕಾಳಿಕಾದೇವಿ ವಿಶ್ವಕರ್ಮನಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಬಹಳ ಅಚ್ಚುಕಟ್ಟಾಗಿ ನಾನು ರಾಜಕೀಯ ಭಾಷಣ ಮಾಡಿಲ್ಲ ನಾನು, ಯಾಕಂತೇಳಿ ಎಲ್ಲರೂ ಎಲ್ಲರೂ ನಮ್ಮ ಸಮಾಜಕ್ಕೆ ಬೇಕಾಗಿರೋದ್ರಿಂದ ಅದು ಮಾಡೋದು ಬೇಡ. ಈಗ ಮುಂದಿನ ದಿನಗಳಲ್ಲಿ ಸಂಘಟನಾತ್ಮಕವಾದಂಥ ಹೋರಾಟಗಳನ್ನು ಮಾಡಿ ನಮ್ಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ನಮಗೆ ಸಿಗಲಿ, ನಿಮಗೂ ಸಿಗಲಿ ಅಂತ ದೇವ್ರನ್ನ ಪ್ರಾರ್ಥನೆ ಮಾಡಿ ನನ್ನನ್ನು ಇಷ್ಟು ದೂರ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಕೊಟ್ಟಂಥ ಎಲ್ರಿಗೂ ವಿಶ್ವಕರ್ಮ ಮಹಾಸಭಾ ವತಿಯಿಂದ ಅಲ್ಲ, ಎಲ್ಲ ಸಮಾಜದ ಮುಖಂಡರುಗಳಿಗೂ ಕೂಡ ನಾನು ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.